ಶ್ರೀಗುರುಭ್ಯೋ ನಮಃ. ಹರಿಃ ಓಂ. ಜಯತಿ ಹರಿರಚಿಂತ್ಯಃ ಸರ್ವದೇವೈಕವಂದ್ಯಃ ಪರಮಗುರುರಭೀಷ್ಟಾವಾಪ್ತಿದಃ ಸಜ್ಜನಾನಾಂ ನಿಖಿಲಗುಣಗಣಾರ್ಣೋ ನಿತ್ಯನಿರ್ಮುಕ್ತದೋಷಃ ಸರಸಿಜನಯನೋಽಸೌ ಶ್ರೀಪತಿರ್ಮಾನದೋ ನಃ. ಅಶೇಷವಾಗ್ಜಾಡ್ಯಮಲಾಪಹಂತ್ರಿ ನವಂ ನವಂ ಸ್ಪಷ್ಟಸುವಾಕ್ಪ್ರದಾಯಿನಿ ಮಮೇಹ ಜಿಹ್ವಾಗ್ರಸುರಂಗನರ್ತಕೀ ಭವಪ್ರಸನ್ನಾ ವದನೆ ಚ ಮೇ ಶ್ರೀಃ. ಧರ್ಮವಿಜ್ಞಾನವೈರಾಗ್ಯಪರಮೈಶ್ವರ್ಯಶಾಲಿನಃ ಆನಂದತೀರ್ಥಭಗವತ್ಪಾದಾನ್ ವಂದೇ ನಿರಂತರಂ. ಭವತಿ ಯದನುಭಾವಾದೇಡಮೂಕೋऽಪಿ ವಾಗ್ಮಿ ಜಡಮತಿರಪಿ ಜಂತುರ್ಜಾಯತೆ ಪ್ರಾಜ್ಞಮೌಲಿಃ. ಸಕಲವಚನಚೇತೋ ದೇವತಾ ಭಾರತೀ ಸಾ ಮಮ ವಚಸಿ ನಿಧತ್ತಾಂ ಸನ್ನಿಧಿಂ ಮಾನಸೇ ಚ. ನಮೋಽಸ್ತು ತಾತ್ವಿಕಾ ದೇವಾಃ ವಿಷ್ಣುಭಕ್ತಿಪರಾಯಣಾಃ ಧರ್ಮಮಾರ್ಗೇ ಪ್ರೇರಯಂತು ಭವಂತಃ ಸರ್ವ ಏವ ಹಿ. ನೌಮಿ ನ್ಯಾಯಸುಧಾಧಿಕೃಜ್ಜಯಮುನೀನ್ ಶ್ರೀಪಾದರಾಟ್ಸನ್ಮಣೀನ್ ವ್ಯಾಸಾರ್ಯಾನ್ ವಿವಿಧಾಗಮಾಪ್ತಿವಿಹರಾನ್ ಶ್ರೀವಾದಿರಾಜಾನಪಿ ವಂದೇ ಹಂಸವರಾನ್ ರಘೂತ್ತಮಗುರೂನ್ ವೈದಗ್ಧ್ಯವಾರಾಂ ನಿಧಿಂ ಶ್ರೀಸತ್ಯವ್ರತರಾಘವೇಂದ್ರಮುನಿಪಾನ್ ಸದ್ಬೋಧಸಧ್ಯಾನಪಾನ್. ವಿದ್ಯಾಯಾಂ ವಿಬುಧಾಚಾರ್ಯಂ ವೇದಜ್ಞಾನಾಬ್ಧಿಚಂದಿರಂ ದುರ್ಮತಧ್ವಾಂತಮಾರ್ತಂಡಂ ಸತ್ಯಧ್ಯಾನಮುನಿಂ ಭಜೆ. ಸತ್ಯಾಭಿಜ್ಞಕರಾಬ್ಜೋತ್ತಾನ್ ಪಂಚಾಶದ್ವರ್ಷಪೂಜಕಾನ್ ಸತ್ಯಪ್ರಮೋದತೀರ್ಥಾರ್ಯಾನ್ ನೌಮಿ ನ್ಯಾಯಸುಧಾರತಾನ್.
ಶಾಸ್ತ್ರೇಷು ಪಾರದೃಶ್ವಾನಂ ಶಾಸ್ತ್ರಜ್ಞೇಷು ಚ ವತ್ಸಲಂ ದೀನಭಕ್ತೋದ್ಧಾರಕರಂ ಸತ್ಯಾತ್ಮಾನಂ ಗುರುಂ ಭಜೆ. ವಿದ್ಯಾಪೀಠವಿಧಾತಾರಂ ವಿದ್ಯಾವಾರಿಧಿಚಂದಿರಂ ವಿದ್ಯಾರ್ಥಿವತ್ಸಲಂ ವಂದೇ ಮಹಾಮಹಿಮಸದ್ಗುರುಂ. ಆಪಾದಮೌಳಿಪರ್ಯಂತಂ ಗುರೂಣಾಂ ಆಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಬುಧೈರಪಿ ಸುದುರ್ಬೋಧೆ ಗ್ರಂಥೇ ಯನ್ಮಮ ಸಾಹಸಂ ಯತ್ಪಾರಯಂತು ನಿಪುಣಾಃ ಗುರುಪಾದರಜಕ್ಕಣಾಃ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ ಹರಿ ಓಂ. ನಿಶುಸೀದ ಗಣಪತೆ ಗಣೇಶು ತ್ವಾಮಾ ಆಹುರವಿಪ್ರತಮಂ ಕವೀನಾಂ ನರತೆ ತ್ವತ್ಕ್ರಿಯತೆ ಕಿಂಚನಾರೇ ಮಹಾಮರ್ಕಂ ಮಾಘವಂ ಚಿತ್ರಮರ್ಚ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವಕಾರ್ಯೇಷು ಸರ್ವದಾ. ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಇವತ್ತಿನ ವಿಶೇಷವಾಗಿರ್ತಕ್ಕಂತಹ ಗಣಪತಿಯ ಆರಾಧನೆ, ಈ ಗಣೇಶ ಚತುರ್ಥಿಯ ದಿನ ವಿಶೇಷವಾಗಿ ನಾವೆಲ್ಲರೂ ಕೂಡ ಆ ಗಣಪತಿಯ ವಿಶ್ವಂಭರನ ವಿಶ್ವಂಭರ ನಾಮಕ ಪರಮಾತ್ಮನ ಆರಾಧನೆಯನ್ನು, ಪೂಜೆ ಇತ್ಯಾದಿಗಳೆಲ್ಲವೂ ಕೂಡ ನಾವು ಪ್ರತಿ ಪ್ರತಿ ವರ್ಷವೂ ಮಾಡುತ್ತೇವೆ. ಅದೇ ರೀತಿಯಾಗಿ ಅಂತಹ ಆ ಶುಭ ದಿನದಂದು ಆ ವಿಶ್ ವಿಶ್ವಂಭರನಿಗೆ ಯಾವತ್ತು ಆ ಪೂಜಾದಿಗಳನ್ನು ಮಾಡುತ್ತೇವೆಯೋ ಚತುರ್ಥಿಯ ದಿನ, ಅಂತಹ ದಿನದಂದೆಯೇ ವಿಶೇಷವಾಗಿ ನಾವು ಶ್ರವಣ ಮಾಡಬೇಕಾದಂತಹದ್ದು ಸಮಂತಕ ಸಮಂತಕ ಉಪಾಖ್ಯಾನ ಎನ್ನುವಂತಹ ಆ ಕಥಾ. ಯಾಕೆ ಅಂದರೆ ಇಲ್ಲಿ ವಿಶೇಷವಾಗಿ ಬಂದಂತಹ ಅಪವಾದ, ಚಂದ್ರನನ್ನು ನೋಡಿದಾಗ ನಮಗೆ ಏನಾದರೂ ಅಪವಾದ ಬಂದರೆ ಅದನ್ನು ಅದನ್ನು ಹೇಗೆ ಪರಿಹಾರ ಮಾಡಿಕೊಳ್ಳಬೇಕು ಎನ್ನುವುದನ್ನು ಶ್ಲೋಕವನ್ನು ಕೂಡ ಹೇಳಿದ್ದಾರೆ. ಅಷ್ಟೇ ಅಲ್ಲದೇನೆ ಈ ಅಪವಾದ ಯಾರಿಗೆ ಬಂದಿತ್ತು ಮೊದಲಿಗೆ ಅಂತ ನಾವೆಲ್ಲರೂ ಕೂಡ ತಿಳಿದುಕೊಳ್ಳಬೇಕು. ಯಾಕೆ ಅಂದರೆ ಹಿಂದೆ ಭಾಗವತದಲ್ಲಿ ಹೇಳಬೇಕಾದಾಗ ಶುಕಾಚಾರ್ಯರು ಎಲ್ಲವನ್ನು ಹೇಳ್ತಿರ್ತಾರೆ. ಪರೀಕ್ಷಿತ್ ರಾಜನೇ ಕಥಾ ಭಾಗವನ್ನು ಹೇಳ್ತಿರುವಂಥ ಸಂದರ್ಭದಲ್ಲಿ ಕೃಷ್ಣನ ಕೃಷ್ಣ ಪರಮಾತ್ಮನ ಚರಿತ್ರೆಯನ್ನು ಹೇಳ್ತಾ ಇರ್ತಾರೆ. ಅಂತಹ ಸಂದರ್ಭದಲ್ಲಿ ಕೃಷ್ಣನಿಗೆ ಮಡದಿಯರಿದ್ದರು, ರುಕ್ಮಿಣಿ ಇದ್ದಳು, ಜಾಂಬವತಿ ಇದ್ದಳು, ಮೊದಲಾದವರೆಲ್ಲರೂ ಇದ್ದರು ಅಂತ ಹೇಳ್ತಾ ಇರ್ತಾರೆ. ಆ ಸಂದರ್ಭದಲ್ಲಿ ಪರೀಕ್ಷಿತ್ ರಾಜ ಪ್ರಶ್ನೆ ಮಾಡ್ತಾನೆ, ಆಚಾರ್ಯರೇ, ರುಕ್ಮಿಣಿಯ ವೃತ್ತಾಂತವನ್ನು ಹೇಳಿದರೆ ರುಕ್ಮಿಣಿ ಕಲ್ಯಾಣ ಯಾ ಯಾವ ರೀತಿಯಾಗಿ ಆಯಿತು ಅಂತ, ಮತ್ತು ಜಾಂಬವತಿ ಎಂಬ ಮಡದಿಯು ಕೂಡ ಇದ್ದಳು, ಸತ್ಯಭಾಮ ಇತ್ಯಾದಿರಲ್ಲಿದ್ದರು ಅಂತ ಹೇಳ್ತೀರಿ, ಇವರ ವಿವಾಹ ಹೇಗೆ ಆಯಿತು ಕೃಷ್ಣನೊಟ್ಟಿಗೆ, ಅದನ್ನು ತಿಳಿಸಿಕೊಡಬೇಕು ಎಂದು ಅವರು ಪ್ರಶ್ನೆಯನ್ನು ಮಾಡ್ತಾರೆ ಪರೀಕ್ಷಿತ್ ರಾಜ. ಈ ರೀತಿಯಾಗಿ ಮಾಡಿದಾಗ ಆಗ ಹಿಂದೆ ಕೃಷ್ಣ ದ್ವಾರಕೆಯಲ್ಲಿ ವಾಸ ಮಾಡುವಂಥ ಸಂದರ್ಭದಲ್ಲಿ ಅಲ್ಲಿ ಒಬ್ಬ ರಾಜನಿರ್ತಾನೆ, ಸತ್ರಾಜಿತ ಎನ್ನುವಂತಹ ರಾಜ. ಆ ರಾಜ ಏನು ಮಾಡ್ತಾನೆ, ಅವನು ವಿಶೇಷವಾಗಿರ್ತಕ್ಕಂತಹ ಸೂರ್ಯನ ಭಕ್ತನಾಗಿರ್ತಾನೆ. ಸೂರ್ಯನ ವಿಶೇಷವಾಗಿರ್ತಕ್ಕಂತಹ ತಪಸ್ಸು ಇತ್ಯಾದಿಗಳನ್ನು ಮಾಡ್ತಾ ಅವನು ಇರ್ತಾನೆ. ಆ ಸಂದರ್ಭದಲ್ಲಿ ಈ ಕೃಷ್ಣನು ಕೂಡ ಅದೇ ರಾಜ್ಯದಲ್ಲಿ ಇರ್ತಾನೆ. ಆಗ ಸತ್ರಾಜಿತನಿಗೆ ಸೂರ್ಯನು ಅವನ ಮೇಲೆ ಅನುಗ್ರಹವನ್ನು ಮಾಡಿ ಅವನ ತಪಸ್ಸಿಗೆ ವಿಶೇಷವಾಗಿ ಒಲಿದು ಅವನಿಗೆ ಒಂದು ಸ್ಯಮಂತಕ ಎನ್ನುವಂತಹ ಒಂದು ರತ್ನ, ಆ ಮಣಿಯನ್ನು ತನಗೆ ಆ ಸತ್ರಾಜಿತನ ಸತ್ರಾಜಿತನಿಗೆ ಕೊಡ್ತಾನೆ. ಈ ಸತ್ರಾಜಿತ ಕೃಷ್ಣನ ವಿಷಯದಲ್ಲಿ ಒಂದು ಅಪರಾಧವನ್ನು ಮಾಡ್ತಾನೆ, ತಪ್ಪನ್ನು ಮಾಡ್ತಾನೆ. ಏನು ತಪ್ಪು ಮಾಡ್ತಾನೆ ಅಂತ ಅನ್ನೋದನ್ನು ತಿಳಿಸಿಕೊಡ್ತಾನೆ. ತಪ್ಪನ್ನು ಮಾಡಿದ್ದಕ್ಕಾಗಿ ತಾನು ತನ್ನ ಮಗಳನ್ನು ಸತ್ಯಭಾಮೆಯನ್ನು ಮುಂದೆ ಕೊಟ್ಟು ಮದುವೆಯನ್ನು ಮಾಡ್ತಾನೆ. ಅದನ್ನು ಕೂಡ ಹೇಳ್ತೇನೆ. ಯಾಕೆ ಅಂದರೆ ಸತ್ರಾಜಿತ ಸೂರ್ಯನ ಉಪಾಸನ ಮಾಡ್ತಾ ಇರ್ತಾನೆ. ಮಾಡುವಂತಹ ಸಂದರ್ಭದಲ್ಲಿ ಅವನ ಮೇಲೆ ಅನುಗ್ರಹವನ್ನು ಮಾಡಿ ಆ ಮಣಿಯನ್ನು ಅವನಿಗೆ ಕೊಡ್ತಾನೆ. ಅದನ್ನು ಸ್ವೀಕಾರ ಮಾಡಿಕೊಂಡು ತನ್ನ ರಾಜ್ಯಕ್ಕೆ ಆ ಸತ್ರಾಜಿತ ಎಂಬ ರಾಜ ಮರಳಿ ಬರ್ತಾನೆ. ಬಂದಂತಹ ಸಂದರ್ಭದಲ್ಲಿ ಆಗ ಊರಿನಿರ್ತಕ್ಕಂತಹ ರಾಜ್ಯದ ಎಲ್ಲ ಜನರೂ ಕೂಡ ಆ ಸ್ಯಮಂತಕ ಮಣಿಯ ಆ ರತ್ನದ ಪ್ರಕಾಶದಿಂದಾಗಿ ಯಾರಿಗೂ ಕೂಡ ಕಣ್ಣನ್ನು ಬಿಟ್ಟು ನೋಡುವುದಕ್ಕೆ ಸಾಧ್ಯವಾಗುವುದಿಲ್ಲ. ಯಾರು ಬಂದಿದ್ದಾರೆ ಎಂದು ತಿಳಿದುಕೊಂಡು ತಿಳಿದುಕೊಳ್ಳಲಿ ತಿಳಿದುಕೊಳ್ಳಲಿಕ್ಕೆ ಸಾಧ್ಯವಾಗುವುದಿಲ್ಲ. ಅಂತಹ ಸಂದರ್ಭದಲ್ಲಿ ಈ ಇಡೀ ತಮ್ಮ ಏನು ಆ ಪಟ್ಟಣವಿತ್ತೋ ಆ ಪಟ್ಟಣವನ್ನು ಅಪೂರ್ವವಾಗಿರ್ತಕ್ಕಂತಹ ತೇಜಸ್ಸಿನಿಂದಾಗಿ ಎಲ್ಲ ಕಡೆಗೆ ಆ ತೇಜಸ್ಸು ಮಿಂಚ್ತಾ ಇತ್ತಂತೆ. ಆದ್ದರಿಂದಾಗಿ ಎಲ್ಲರೂ ಕೂಡ ಬೇಗನೆ ಇಲ್ಲೇನೋ ಸೂರ್ಯನೇ ಬಂದಿರಬೇಕು ಎಂದು ತಾವೆಲ್ಲ ತಿಳಿದುಕೊಂಡು ಪರಮಾತ್ಮನ ಹತ್ತಿರಕ್ಕೆ ಹೊರಡ್ತಾರೆ. ಕೃಷ್ಣನ ಹತ್ತಿರಕ್ಕೆ ಹೋಗಿ ಅಲ್ಲಿ ಹೇಳ್ತಾರಂತೆ, ಕೃಷ್ಣ ಪರಮಾತ್ಮ ನೋಡು, ನಮ್ಮ ಈ ರಾಜ್ಯಕ್ಕೆ ಯಾರೋ ಸೂರ್ಯನೇ ಬಂದಿರಬೇಕು, ಯಾಕೆಂದರೆ ನಿನ್ನ ದರ್ಶನಕ್ಕಾಗಿ ಆಕಾಶದಿಂದ ಬಂದಿರಬೇಕು, ಅವನ ಕಿರಣಗಳು ನಮ್ಮ ಕಣ್ಣುಗಳಿಗೆ ಸೂಕ್ಷ್ಮವಾಗಿರ್ತಕ್ಕಂತಹ ಕಣ್ಣುಗಳೆಲ್ಲ ತೋರ್ತಾ ಇದೆ, ಆ ಕಣ್ಣಿಂದಾಗಿ ನಾವು ನೋಡಲಿಕ್ಕೆ ಸಾಧ್ಯವಾಗ್ತಾ ಇಲ್ಲ, ಕೇವಲ ನಾವು ನೋಡುವುದಿಲ್ಲ, ಕಣ್ಣನ್ನು ತೆಗೆದು ಕೂಡ ಸಾಧ್ಯವಾಗ್ತಾ ಇಲ್ಲ. ಆದ್ದರಿಂದಾಗಿ ನಿನ್ನನ್ನು ದರ್ಶನ ಮಾಡೋದಕ್ಕಾಗಿ ಬಂದಿರಬೇಕು ಕೃಷ್ಣ, ಆದ್ದರಿಂದಾಗಿ ಬೇಗನೆ ಅವನಿಗೆ ನಿನ್ನ ದರ್ಶನವನ್ನು ಕೊಟ್ಟು ನೀನಾಗಿಯೇ ಅಲ್ಲಿಗೆ ಹೋಗಿ ಅವನ ಸಮಾಧಾನವನ್ನು ಮಾಡಿ ಅವನು ಕಳಿಸಿಕೊಡು ಎಂದು ಆ ಜನರು ಕೃಷ್ಣನ ಬಳಿ ಬಂದು ಪ್ರಾರ್ಥನೆ ಮಾಡಿಕೊಂಡಾಗ ಕೃಷ್ಣನ ಹೇಳ್ತಾನೆ, ನಕ್ಕು ಹೇಳ್ತಾನೆ, ಅಯ್ಯೋ ಜನರೇ, ಇವನು ಸೂರ್ಯನಲ್ಲ, ಸೂರ್ಯ ಮೇಲೆ ಇದ್ದಾನೆ, ಆಕಾಶದಲ್ಲೇ ಇದ್ದಾನೆ, ಇವನಾದರೂ ಕೂಡ ಸತ್ರಾಜಿತ ಎನ್ನುವಂತಹ ರಾಜ. ಯಾಕೆ ಎಂದರೆ ಇವನಿಗೆ ಇವನಾದರೂ ಸೂರ್ಯನ ಭಕ್ತನಾಗಿದ್ದಾನೆ, ಅವನ ಅನುಗ್ರಹದಿಂದಾಗಿ ಇವನು ಒಂದು ರತ್ನವನ್ನು ಧಾರಣೆ ಮಾಡಿಕೊಂಡು ಬಂದಿದ್ದಾನೆ. ಅದೇ ಯಾವ ರತ್ನ ಅದು ಅಂದರೆ ಸ್ಯಮಂತಕ ರತ್ನ, ಸ್ಯಮಂತಕ ಮಣಿ. ಆದ್ದರಿಂದಾಗಿ ನೀವೇನು ಭಯಪಡಬೇಡಿ, ನಾನು ನಿಮ್ಮನ್ನು ಅವನನ್ನು ಕೊಟ್ಟು ಕಳಿಸ್ತೇನೆ ಅಂತ ಹೇಳಿದಾಗ ಈಗ ಈ ಕಡೆ ಸತ್ರಾಜಿತನು ತಾನು ಬರ್ತಾನೆ.
ತಾನು ಮನ ಮನೆಗೆ ಬರ್ತಾನೆ. ಬಂದು ಅವನ ಮನೆ ಹತ್ತಿರ ಬಂದಾಗ ಅಲ್ಲಿರ್ತಕ್ಕಂತಹ ಎಲ್ಲ ಜನರು, ಅವರ ಬಂಧು ಬಾಂಧವರು ಎಲ್ಲರೂ ಕೂಡ ಏನು ಮಾಡ್ತಾರೆ ಅಂತಂದರೆ, ಮಹಾವೈಭವದಿಂದಾಗಿ ಬಂದಂತಹ ಅವನನ್ನು ಕೂಡ ಸತ್ಕಾರದಿಂದಾಗಿ, ಒಳ್ಳೆಯ ಆತಿಥ್ಯದಿಂದಾಗಿ ಅವನನ್ನು ಅಲ್ಲಿಗೆ ಸ್ವಾಗತವನ್ನು ಮಾಡ್ತಾರೆ. ಯಾಕೆಂದರೆ ಶ್ರೇಷ್ಠವಾಗಿರ್ತಕ್ಕಂತಹ ಮಣಿಯನ್ನು ತಾನು ಸ್ವೀಕಾರ ಮಾಡ್ಕೊಂಡು ಬಂದಿರ್ತಾನೆ. ಅಂತಹ ಸಂದರ್ಭದಲ್ಲಿ ಆ ಪರೀಕ್ಷಾ ಸತ್ರಾಜಿತ ರಾಜನು ಏನು ಮಾಡ್ತಾನೆ ಅಂತಂದರೆ, ಅದನ್ನು ತೆಗೆದುಕೊಂಡು ಹೋಗಿ ದೇವರ ಮನೆಯಲ್ಲಿ ಇಟ್ಟು ಪೂಜಾದಿಗಳನ್ನು ಮಾಡಬೇಕು ಅಂತ ಹೇಳಿ ಅಲ್ಲಿ ಅಲ್ಲಿರ್ತಕ್ಕಂತಹ ತಮ್ಮ ಗುರುಗಳಿಗೆ ಎಲ್ಲರಿಗೂ ಹೇಳಿ ಹೇಳ್ತಾನೆ. ಅಷ್ಟೇ ಅಲ್ಲ, ನೋಡಿರಿ, ಇದನ್ನು ಯಾರ ಮನೆಯಲ್ಲಿ ಇರ್ತದೋ ಅಥವಾ ಯಾವ ರಾಜ್ಯದಲ್ಲಿ ಇರ್ತದೋ ಆ ರಾಜ್ಯದಲ್ಲಿ ಇದ್ದಾಗ ಏನೇನು ಆಗ್ತದೆ ಅಂತ ತಿಳಿಸಿಕೊಡ್ತಾರೆ. ಆಗ ಶುಕಾಚಾರ್ಯರು ಪರೀಕ್ಷಿತ್ ರಾಜನ ಹೇಳ್ತಾರೆ, ಪರೀಕ್ಷಿತ್ ರಾಜ ನೋಡಪ್ಪ, ಇಂತಹ ಈ ಶಮಂತಕ ಮಣಿ ರತ್ನ ಇದರ ಪ್ರಭಾವ ಹೇಗೆ ಅಂದರೆ ಅದ್ಭುತವಾದದ್ದು. ಪ್ರತಿನಿತ್ಯವೂ ಕೂಡ ಎಂಟು ಭಾರದಷ್ಟು ಬಂಗಾರದ ಬಂಗಾರವನ್ನು ಅದು ಕೊಡುತ್ತದೆ. ಎಂಟು ಭಾರದಷ್ಟು ಬಂಗಾರ ಪ್ರತಿನಿತ್ಯದಲ್ಲಿಯೂ ಕೂಡ ಕೊಡುತ್ತದೆ. ಅಷ್ಟೇ ಅಲ್ಲ, ಎಲ್ಲೆಲ್ಲಿ ಆ ರತ್ನವನ್ನು ಆ ಮಣಿಯನ್ನು ಆರಾಧನೆ ಮಾಡ್ತಾರೋ, ಪೂಜಾದಿಗಳನ್ನು ಮಾಡ್ತಾರೋ ಅಲ್ಲಿ ದುರ್ಭಿಕ್ಷೆ ಆಗುವುದಿಲ್ಲ, ಯಾವ ರೋಗಗಳು ಬರುವುದಿಲ್ಲ, ರುಜಿನಗಳಿಲ್ಲ, ಅನಿಷ್ಟಗಳಿರುವುದಿಲ್ಲ, ಆದಿವ್ಯಾಧಿಗಳಿಲ್ಲ, ಯಾವೇ ಕಷ್ಟ ಅಂದರೆ ರೋಗಗಳಾಗಲಿ ಅಥವಾ ಇನ್ನನೇಕ ರೀತಿಯಾಗಿರ್ತಕ್ಕಂತಹ ತೊಂದರೆಗಳಾಗಲಿ ಯಾವುದೂ ಕೂಡ ಬರುವುದಿಲ್ಲ. ಅಶುಭವಾಗಿರ್ತಕ್ಕಂತಹ ಸೂಚನೆಗಳು, ಅಶುಭವಾಗಿರ್ತಕ್ಕಂತಹದ್ದು ಯಾವುದೂ ಕೂಡ ಆಗುವುದಿಲ್ಲ. ಆದ್ದರಿಂದ ವಿಶೇಷವಾಗಿರ್ತಕ್ಕಂತಹ ಈ ಏನು ಮಣಿ ಇದೆಯೋ ಆ ಮಣಿ ಇದು ಅಂತಹ ಆ ರಾಜನ ಬಳಿ ಇತ್ತು. ಇಷ್ಟೇ ಅಲ್ಲಪ್ಪ, ಮುಂದೆ ಏನು ಮಾಡ್ತಾನೆ ಅಂತಂದರೆ, ಆ ಕೃಷ್ಣ ಒಮ್ಮೆ ಸತ್ರಾಜನ ಹತ್ತಿರಕ್ಕೆ ಬರ್ತಾನೆ. ಬಂದು ಅವನಿಗೆ ಕೇಳ್ತಾನೆ, ಏನಪ್ಪ ಸತ್ರಾಜಿತ ರಾಜ, ನನಗೆ ಈ ಮಣಿಯನ್ನು ಕೊಡ್ತೀಯಾ ಅಂತ ಕೃಷ್ಣ ಸಹಜವಾಗಿ ಕೇಳ್ತಾನೆ. ಆಗ ಸತ್ರಾಜಿತ ಏನಂತ ವಿಚಾರ ಮಾಡ್ತಾನೆ ಅಂತಂದರೆ, ಏನೋ ಕೃಷ್ಣ ಬಹಳ ಲೋಭ ಅವನಿಗೆ ಈ ಎಲ್ಲ ಮಣಿಯ ಮೇಲೆ, ನಮ್ಮ ಮನೆಯಲ್ಲಿದೆ, ಅವನಿಗೇನೋ ಸಹನೆ ಆಗ್ತಾ ಇಲ್ಲ ಅನಿಸ್ತದೆ, ಆದ್ದರಿಂದಾಗಿ ಕೇಳ್ತಾ ಇದ್ದಾನೆ, ನಾನೇ ಕೊಡಬೇಕು ಅಂತ ಹೇಳಿ ಆ ಕೃಷ್ಣನಿಗೆ ಕೊಡದೆ ನಿರಾಕರಿಸ್ತಾನೆ. ಕೃಷ್ಣ ಹೊರಟು ಹೋಗ್ತಾನೆ. ಇನ್ನು ಕೆಲವು ದಿನಗಳಾಗ್ತದೆ. ಅದಾದ ಮೇಲೆ ಆ ಸತ್ರಾಜಿತನಿಗೆ ಒಬ್ಬ ತಮ್ಮ ಇರ್ತಾನೆ, ಪ್ರಸೇನ ಅಂತ. ಆ ಪ್ರಸೇನನನ್ನು ಏನು ಮಾಡ್ತಾನೆ ಆ ಪ್ರಸೇನ, ಬೇಟೆಯಾಡೋದಕ್ಕೆ ಹೋಗ್ತಾ ಇರ್ತಾನೆ. ಹೋಗಬೇಕಾದಾಗ ನೋಡಪ್ಪ, ಈ ಮಣಿ ಏನಿದೆಯೋ ಇದನ್ನು ಹಾರವನ್ನು ನೀನು ಕಂಠದಲ್ಲಿ ಧರಿಸಿಕೊಂಡು ಹೋಗು, ಆದ್ದರಿಂದಾಗಿ ನಿನಗೆ ವಿಶೇಷವಾಗಿರ್ತಕ್ಕಂತಹ ಆ ಬೇಟೆಯಾಡಬೇಕಾದಾಗ ನಿನಗೆ ಬೇಕಾಗುತ್ತೆ, ಉಪಯುಕ್ತವಾಗ್ತದೆ ಅಂತ ಹೇಳಿ ಅದನ್ನು ತೆಗೆದುಕೊಂಡು ಹೋಗ್ತಾನೆ. ಆಗ ಕಾಡಿನಲ್ಲಿ ಅದೇನು ಮಾಡ್ತಾನೆ ಅಂತಂದರೆ, ಬೇಟೆಯಾಡುವಂಥ ಸಂದರ್ಭದಲ್ಲಿ ಒಂದು ಸಿಂಹ ಬಂದು ಈ ಪ್ರಸೇನನ್ನು ಸಾಯಿಸ್ತದೆ. ಅವನನ್ನು ಕೊಂದು ಆ ರತ್ನವೇನಿತ್ತಲ್ಲ, ಆ ಸ್ಯಮಂತಕ ರತ್ನ ಮಣಿ, ಅದನ್ನು ತೆಗೆದುಕೊಂಡು ಹೋಗಿ ಒಂದು ಆ ಬೆಟ್ಟ ಬೆಟ್ಟದಲ್ಲಿ ಒಂದು ಕಾಡಿನಲ್ಲಿ ಬೆಟ್ಟದಲ್ಲಿ ಹೋಗಿ ಪ್ರವೇಶ ಮಾಡ್ತದೆ. ಅಲ್ಲಿ ಬರ್ತಾನೆ ಯಾರು? ಜಾಂಬವಂತ. ಆ ಜಾಂಬವಂತ ಏನು ಮಾಡ್ತಾನೆ ಅಂತಂದರೆ, ಅದು ವಿಶೇಷವಾಗಿರ್ತಕ್ಕಂಥ ಮಣಿ ಏನೋ ಅದು ಬಾಯಲ್ಲಿ ಹಿಡ್ಕೊಂಡು ಹೋಗ್ತಾ ಇರ್ತದೆ, ಅದನ್ನು ನೋಡ್ತಾನೆ. ನೋಡಿ ಆ ಸಿಂಹವನ್ನು ಸಂಹಾರ ಮಾಡ್ತಾನೆ. ಸಂಹಾರ ಮಾಡಿ ತಾನೇನು ಮಾಡ್ತಾನೆ, ಅದನ್ನು ತೆಗೆದುಕೊಂಡು ಹೋಗ್ಬಿಡ್ತಾನೆ ತನ್ನ ಮನೆಗೆ, ತನ್ನ ಗುಹೆಗೆ. ಜಾಂಬವಂತ ತನ್ನ ಗುಹೆಗೆ ತೆಗೆದುಕೊಂಡು ಹೋಗ್ತಾನೆ. ಆಗ ತನ್ನ ಮಗಳಿಗೆ ಅದನ್ನು ಆಡುವುದಕ್ಕಾಗಿ ಕೊಡ್ತಾನೆ. ಹೀಗೆ ಅನೇಕ ದಿನ ಕಳೆದು ಹೋಗ್ತದೆ. ಆ ಕಡೆ ಬೇಟೆಗೆ ಹೋಗಿರ್ತಕ್ಕಂಥ ಸತ್ರಾಜಿತ ಪ್ರಸೇನ ತನ್ನ ಬಂದೇ ಇಲ್ಲ ಅಂತ ಹೇಳಿ ಈ ಕಡೆ ಸತ್ರಾಜಿತ ರಾಜ್ಯದಲ್ಲಿ ಚಿಂತಾಕ್ರಾಂತನಾಗಿರ್ತಾನೆ. ಆಗ ಏನು ಮಾಡ್ತಾನೆ ಅಂದರೆ, ಎಲ್ಲ ತಮ್ಮ ರಾಜ್ಯದಲ್ಲಿರ್ತಕ್ಕಂಥವರಿಗೆಲ್ಲ ಹೇಳ್ತಾನೆ, ಹುಡುಕ್ಸೋಣ ಅಂತ ಹೇಳಿ ಹುಡುಕುವುದಕ್ಕೆ ಪ್ರಾರಂಭ ಮಾಡಿದಾಗ ಆಗ ಅವನು ಅಲ್ಲಿ ಸತ್ತು ಹೋಗಿರ್ತಕ್ಕಂತಹ ದೇಹ ಅವನಿಗೆ ಸಿಗ್ತದೆ. ಓಹೋ, ಈ ರೀತಿಯಾಗಿ ಅವನು ಸತ್ತು ಹೋಗಿದ್ದಾನೆ ಎಂಬ ವಿಚಾರ ಗೊತ್ತಾಗ್ತದೆ. ಅದಾದ ಮೇಲೆ ಏನಾಗ್ತದೆ, ಕೆಲವು ದಿನಗಳು ಅನೇಕ ರೀತಿಯಾಗಿ ಕಳೀತಾ ಹೋಗ್ತದೆ. ಓಹೋ, ಇದೇನೋ ಕೃಷ್ಣನೇ ಮಾಡಿರಬಹುದಾ, ಈ ಏನು ವಿಚಾರವಿದೆಯೋ ಅಂದರೆ ನನ್ನ ತಮ್ಮ ಈ ಮಣಿಯನ್ನು ತೆಗೆದುಕೊಂಡು ಹೋಗುವುದು, ಆ ಬೇಟೆಯಾಡಬೇಕಾದ ಮರಣ ಹೊಂದುವುದು, ಇದನ್ನೆಲ್ಲ ನೋಡ್ತಾ ಇದ್ದರೆ ನನಗೆ ಯಾಕೋ ಕೃಷ್ಣನೇ ಮಾಡಿರ್ಬೇಕು ಇದನ್ನ ಅಂತ ಅನಿಸ್ತಾ ಇದೆ. ಯಾಕೆ ಕೃಷ್ಣ ಬಂದು ಕೇಳಿದ್ದ, ಸ್ಯಮಂತಕ ಮಣಿ ಕೊಡು ರಾಜ ಅಂತ ಕೇಳಿದ್ದ. ಓಹೋ, ಕೃಷ್ಣನಿಗೆ ಇದರ ಮೇಲೆ ಮೋಹ ಇತ್ತು, ಅದಕ್ಕಾಗಿ ನನ್ನ ಬಳಿ ಅವನಿಗೆ ಕೇಳುವುದಕ್ಕಾಗಿ ಆಗದೇನೆ ನನ್ನ ತನ್ನ ನನ್ನ ತಮ್ಮನನ್ನು ಅವನು ಸಂಹಾರ ಮಾಡಿರಬೇಕು, ಆದ್ದರಿಂದಾಗಿ ಕೃಷ್ಣನ ಮೇಲೆ ಅನುಮಾನ ಅಂತ ಹೇಳಿ ಕೃಷ್ಣನೇ ಕೃಷ್ಣನ ಹತ್ತಿರನೇ ಆ ಮಣಿ ಇರಬಹುದು ಇರಬಹುದು ಎಂದು ಅನುಮಾನ. ಇದು ಅನುಮಾನ ಅಂತ ಅನ್ನೋದು ಹೇಗೆ ಆಯಿತು ಅಂದರೆ, ಪ್ರತಿಯೊಬ್ಬರ ಕಿವಿಗೆ ಹೋಯಿತು. ಇವರು ಅವ್ರಿಗೆ ಹೇಳೋದು ಕೃಷ್ಣನ ಹತ್ರ ಇದೆ, ಕೃಷ್ಣನ ಹತ್ರ ಇದೆ ಅಂತ. ಕೊನೆಗೆ ಅದು ಕರ್ಣೋಪಕರಣವಾಗಿ ಹೋಗಿ ಕೊನೆಗೆ ಕೃಷ್ಣನ ಹತ್ತಿರ ಬಂತು. ಆ ಕೃಷ್ಣ ಏನು ಮಾಡ್ತಾನೆ, ಕೃಷ್ಣನ ಮೇಲೆ ಅಪವಾದ ಬಂತು. ಯಾಕೆ? ಚತುರ್ಥಿಯ ದಿನ ಕೃಷ್ಣ ಚಂದ್ರನ ನೋಡಿರ್ತಾನೆ ಎಂಬ ಪ್ರತೀತಿ. ಆದ್ದರಿಂದಲೇನೆ ಕೃಷ್ಣನ ಮೇಲೆ ಅಪವಾದ ಬಂತು. ಅಪವಾದ ಪರಿಹಾರ ಮಾಡ್ಕೊಳ್ಬೇಕಲ್ಲ ಮತ್ತೆ. ಪರಿಹಾರ ಕೃಷ್ಣನಿಗೆ ಯದ್ಯಪಿ ಅಪವಾದವಿಲ್ಲ, ತಾನು ಮನುಷ್ಯರಂತೆ ಇದ್ದೇನೆ, ಮನುಷ್ಯರಿಗೆ ಈ ರೀತಿಯಾದಾಗ ಏನು ಮಾಡ್ತಾರೆ ಎಂದು ತೋರಿಸುವುದಕ್ಕಾಗಿ ಕೃಷ್ಣ ನಾಟಕ ಮಾಡ್ತಾನಷ್ಟೇ. ಆದ್ದರಿಂದಾಗಿ ಕೃಷ್ಣ ಕೊನೆಗೆ ಏನು ಮಾಡ್ತಾನೆ, ಇಲ್ಲ ನನ್ನ ಮೇಲೆ ಬಂದಂತಹ ಅಪವಾದ ಇದು ಹೋಗಬೇಕು, ಆ ರೀತಿಯಾಗಿರಬಾರದು ಎಂದು ಕೃಷ್ಣ ಏನು ಮಾಡ್ತಾನೆ, ಆ ಕೆಲವು ಜನರನ್ನು ಕರೆದುಕೊಂಡು ಹೋಗ್ತಾನೆ. ಆ ಊರಿನ ಜನರನ್ನು ಕರೆದುಕೊಂಡು ಹೋಗಿ ಎಲ್ಲೆಲ್ಲಿ ಹೇಗೆ ಹೇಗೆ ಹೋಗಿರ್ಬೋದು ಅವನು ಅಂತ ತಿಳಿದುಕೊಂಡು, ಆ ಪ್ರಸೇನನ ಎಲ್ಲೆಲ್ಲಿ ಹೋಗಿರ್ಬೋದು ಅಂತ ತಿಳ್ಕೊಂಡು ಹೋಗ್ತಾ ಇರ್ತಾನೆ. ಅವನನ್ನು ಹಿಂಬಾಲಿಸಿ ಹೋದಾಗ ಆಗ ಪ್ರಸೇನ ಮತ್ತು ಅವನ ಕುದುರೆ ಅಲ್ಲಿ ಸತ್ತು ಬಿದ್ದಿರ್ತದೆ.
ಆ ಬಿದ್ದಂತಹ ಏನು ದಾರಿ ಇತ್ತೋ ಆ ದಾರಿ ಮುಂದಕ್ಕೆ ಹಾಗೆಯೇ ಹೋಗ್ತಾನೆ ಕೃಷ್ಣ ಅವರೆಲ್ಲರನ್ನು ಕರೆದುಕೊಂಡು. ಆಗ ಅಲ್ಲಿ ಒಂದು ಸಿಂಹದ ಹೆಜ್ಜೆಯ ಗುರುತು ಕಾಣಿಸ್ತದೆ. ಓಹೋ, ಸಿಂಹ ಇವನನ್ನು ಕೊಂದಿರಬಹುದು ಎಂದು ವಿಚಾರವನ್ನು ಮಾಡಿ ಆ ಸಿಂಹ ಯಾವ ರೀತಿಯಾಗಿ ಮುಂದೆ ಹೋಗಿರ್ತೋ ಅದೇ ರೀತಿಯಾಗಿ ಹೋಗ್ತದೆ. ಆ ರೀತಿಯಾಗಿ ಹೋದಾಗ ಅಲ್ಲಿ ಸಿಂಹವು ಕೂಡ ಮರಣ ಹೊಂದಿರುತ್ತದೆ ಅಂದ ಆಗ ತಿಳಿತದೆ. ಒಂದು ಆ ಗುಹೆಯ ಹತ್ತಿರ ಆ ಸಿಂಹದ ಮರಣ, ಆ ಸಿಂಹವನ್ನು ಮರಣ ಹೊಂದಿದ್ದನ್ನು ನೋಡ್ತಾನೆ ಕೃಷ್ಣ. ಆ ನಂತರದಲ್ಲಿ ತಾನೇನು ಮಾಡ್ತಾನೆ, ಆ ಗುಹೆಯನ್ನು ಪ್ರವೇಶ ಮಾಡ್ತಾನೆ. ಒಬ್ಬನೇ ಪ್ರವೇಶ ಮಾಡ್ತಾನೆ. ಬಂದಿರತಕ್ಕಂತಹ ಜನರೆಲ್ಲರೂ ಕೂಡ ಅಲ್ಲೇ ಇರ್ತಾರೆ. ಆ ಸಂದರ್ಭದಲ್ಲಿ ತಾನು ಆ ಒಳಗಡೆ ಹೋಗ್ತಾನೆ ಕೃಷ್ಣ. ಆ ಬಂದದ್ದನ್ನು ನೋಡಿ ಅತ್ಯಂತ ಕೃಷ್ಣ ಅಂತಂದರೆ ಆ ತನ್ನ ಎಲ್ಲ ಅಪೂರ್ವವಾಗಿರ್ತಕ್ಕಂತಹ ತೇಜಸ್ಸು ಆ ನಿರ್ಭಯವಾಗಿ ಆ ಗುಹೆಯ ಒಳಗೆ ಬಂದಿರತಕ್ಕಂತಹದನ್ನು ನೋಡಿ ಅಲ್ಲಿರ್ತಕ್ಕಂತಹ ಗುಹೆಯಲ್ಲಿರ್ತಕ್ಕಂತಹ ಒಬ್ಬ ಹೆಣ್ಣು ಕರಡಿ ಏನು ಇತ್ತು ಅಲ್ಲಿ, ಆ ಜಾಂಬವಂತನ ಕೂಸು ಮಗಳು ಯಾರ್ಯಾರಿದ್ದರೋ ಅದು ಜೋರಾಗಿ ಕಿರಿಸ್ತದಂತೆ. ಈ ಜೋರಾಗಿ ಏನು ಶಬ್ದವಾಗ್ತದೋ ಆ ಶಬ್ದವಾದ ಮೇಲೆ ಯಾರು ಬಂದಿರಬಹುದು ಎಂದು ಅವನು ಜಾಂಬುವಂತ ಒಳಗಡೆಯಿಂದ ಬರ್ತಾನೆ. ಹೇಗೆ ಬರ್ತಾನೆ? ಗರ್ಜಿಸ್ತಾ ಬರ್ತಾನಂತೆ. ಕೋಪಾವೇಶದಲ್ಲಿ ಆ ಜಾಂಬವಂತ ಬಂದಾಗ ಆಗ ಕೃಷ್ಣನು ಯಾರು ಎಂದು ತಿಳಿಯಲಿಕ್ಕೆ ಸಾಧ್ಯವಾಗಿಲ್ಲಂತೆ. ಕೃಷ್ಣ ಹೇಗೆ ಬಂದಿದ್ದ? ಸಾಧಾರಣ ಒಬ್ಬ ಮನುಷ್ಯನಿಂದ ಬಂದಿದ್ದ. ಬಂದಾಗ ಆಗ ಅವನಿಗೆ ತಿಳಿಯಲು ಸಾಧ್ಯವಾಗಲಿಲ್ಲ. ಯಾಕೆ? ಯಾಕೆ? ರಾಮನನ್ನು ನೋಡಿದ್ದವನು, ರಾಮನ ಬಂಟ ಇವನು. ಆದ್ದರಿಂದಲೇನೆ ಕೃಷ್ಣ ಯಾರೋ ಒಬ್ಬ ಮಾನವನಿರಬೇಕು, ನಮ್ಮನ್ನು ಕೊಲ್ಲುವುದಕ್ಕಾಗಿ ಬಂದಿರಬೇಕು ಎಂದು ವಿಚಾರವನ್ನು ಮಾಡಿ ಕೃಷ್ಣ ಕೃಷ್ಣನೊಳಗೆ ಯುದ್ಧವನ್ನು ಮಾಡೋದಕ್ಕೆ ಪ್ರಾರಂಭ ಮಾಡ್ತಾನೆ. ಯಾವ ರೀತಿಯಾಗಿ ಯುದ್ಧ ಆಗ್ತದೆ ಅಂತಂದರೆ ಸಮಾನವಾಗಿರ್ತಕ್ಕಂತಹ ಬಲದಿಂದಾಗಿ ಯುದ್ಧವನ್ನು ಮಾಡ್ತಾನೆ. ಯಾರು? ಜಾಂಬವಂತ. ಯಾಕೆ? ಜಾಂಬವಂತ ತ್ರೇತಾಯುಗದವನು. ಆದ್ದರಿಂದಲೇ ಅವರಿಬ್ಬರೂ ಕೂಡ ಯುದ್ಧವನ್ನು ಮಾಡ್ತಾರೆ. ಯುದ್ಧ ಮಾಡುವಂಥ ಸಂದರ್ಭದಲ್ಲಿ ಪರಮಾತ್ಮ ಏನು ಮಾಡ್ತಾನೆ? ತನ್ನ ಮುಷ್ಟಿಗಳಿಂದಾಗಿ ಪ್ರಹಾರವನ್ನು ಮಾಡ್ತಾರೆ. ಪ್ರಹಾರ ಮಾಡಿ ವಿಶೇಷವಾಗಿ ಅವನನ್ನು ಹೊಡಿತಾರೆ. ಆಗ ಇವನ ಏನು ಶಕ್ತಿ ಇತ್ತರೋ ಜಾಂಬವಂತನ ಶಕ್ತಿ, ಅದು ಕ್ರಮೇಣವಾಗಿ ಕ್ಷೀಣಿಸ್ತಾ ಬಂತು. ಎಷ್ಟು ದಿನಗಳವರೆಗೆ ಯುದ್ಧ ಆಯಿತು ಅಂದರೆ ಹೇಳ್ತಾರೆ, ಇಪ್ಪತ್ತೆಂಟು ದಿನಗಳವರೆಗೆ ಹಗಲು ರಾತ್ರಿಯೂ ಬಿಡದೆ ಯುದ್ಧ ನಡೀತು. ಆಗ ಕೊನೆ ಹೇಗೆ ವಜ್ರಪಾತವಾಗಬೇಕೋ, ವಜ್ರದಿಂದಾಗಿ ವಜ್ರವನ್ನು ಹೊಡೆದಾಗ ಹೇಗೆ ಪುಡಿ ಪುಡಿ ಆಗಬೇಕು, ಹಾಗೆ ಇವನ ದೇಹ, ಆ ಜಾಂಬವಂತನ ದೇಹ, ದೊಡ್ಡದಾಗಿರ್ತಕ್ಕಂತಹ ದೇಹ ಸ ಅದು ತಗ್ಗುತ್ತಾ ಬಂತಂತೆ. ಅಷ್ಟೇ ಅಲ್ಲ, ಅವನ ಎಲ್ಲ ಸತ್ವವೂ ಕೂಡ ಹೋಗಿ ದೇಹ ಬೆವರುವುದಕ್ಕೆ ಪ್ರಾರಂಭವಾಯಿತು. ಅತ್ಯಂತ ಆಯಾಸವಾದಾಗ ದೇಹವೆಲ್ಲ ಬೆವರ್ತೀವಿ, ಹಾಗೆ ಅವನ ದೇಹವೆಲ್ಲ ಬೆವರುತ್ತವು. ಆಗ ಜಾಂಬವಂತನಿಗೆ ಆಶ್ಚರ್ಯವಾಗ್ತದೆ.
ಯಾರಿರ್ಬೋದು ಈ ವ್ಯಕ್ತಿ? ನನ್ನನ್ನು ಈ ಯುಗದಲ್ಲಿ ಯಾರೂ ಕೂಡ ಯುದ್ಧ ಮಾಡುವುದಕ್ಕೆ ಸಾಧ್ಯವಿಲ್ಲ, ನನ್ನನ್ನು ಬಗ್ಗಿಸುವುದಕ್ಕೆ ಸಾಧ್ಯವಿಲ್ಲ. ನನ್ನನ್ನು ಇವನು ಇಷ್ಟು ಗಟ್ಟಿಯಾಗಿ ಹೊಡೆಯುತ್ತಿದ್ದಾನೆ, ಇಷ್ಟು ಗಟ್ಟಿಯಾಗಿ ಇವನು ನನ್ನನ್ನು ಸೋಲಿಸ್ತಾ ಇದ್ದಾನೆ ಅಂತಂದರೆ, ಇಷ್ಟು ಪರಾಕ್ರಮಶಾಲಿಯಾಗಿದ್ದಾನೆ ಅಂದರೆ ಇವನು ಯಾರೋ ದೊಡ್ಡ ಮಹಾತ್ಮನೇ ಇರಬೇಕು ಎಂದು ವಿಚಾರವನ್ನು ಮಾಡಿ ಹಾಗೆ ಕೇಳ್ತಾನೆ. ಹೇ ಮಹಾತ್ಮ, ನೀನು ಯಾರು? ನಿನ್ನನ್ನು ನೋಡಿದರೆ ಮನುಷ್ಯ ಅಂತ ಕಾಣುವುದಿಲ್ಲ, ನೀನು ಯಾರೋ ಒಬ್ಬ ದೊಡ್ಡ ವ್ಯಕ್ತಿಯೇ ಆಗಿರಬೇಕು. ನನಗನ್ನಿಸ್ತಾ ಇದೆ ನೀನೇನೋ ಪರಮಾತ್ಮನೇ ಆಗಿರಬೇಕು. ಸರ್ವೇಶ್ವರ, ಸರ್ವಯಾಮ, ಸರ್ವನಿಯಮ್ ನಿಯ ನಿಯಮ್ಯ ನಿಯಾಮಕ ಮತ್ತು ಎಲ್ಲ ಜಗತ್ತಿಗೆ ಕಾರಣನಾಗಿರ್ತಕ್ಕಂತಹ ಪರಮಾತ್ಮ ನೀನೇ ಇರಬೇಕು. ಯಾಕೆ ಅಂದರೆ ನನ್ನನ್ನು ಹೊಡೆಯುವುದಕ್ಕೆ ಇಷ್ಟು ಸಲೀಸಾಗಿ ಯಾರಿಗೂ ಕೂಡ ಸಾಧ್ಯವಿಲ್ಲ. ಇದೆಲ್ಲವನ್ನೂ ಕೂಡ ಮಾಡುವಂತಹ ಪರಮಾತ್ಮ ನೀನಾಗಿರಬೇಕಾ? ಯಾಕೆ ಅಂದರೆ ನಿನ್ನಂತಹ ಪರಾಕ್ರಮ, ನೀನು ನಿನ್ನ ಜೊತೆ ಯುದ್ಧವಾಡಿದಾಗ ನನಗೇನು ಪರಾಕ್ರಮ ತೋರಿತೋ ಆ ಪರಾತ್ಮ ಪರಾಕ್ರಮವನ್ನು ನಾನು ಶ್ರೀರಾಮಚಂದ್ರನನ್ನ ಸ್ವಾಮಿಯಾಗಿರ್ತಕ್ಕಂತಹ ಶ್ರೀರಾಮಚಂದ್ರನ ನಾನು ನೋಡಿದ್ದೇನೆ. ಅದೇ ಪರಾಕ್ರಮವನ್ನು ನಿನ್ನಲ್ಲಿ ನೋಡ್ತಾ ಇದ್ದೇನೆ. ನೀನೇನಾದರೂ ಪರಮಾತ್ಮನೇ ಆಗಿರಬೇಕು ಅಂತ ಅನಿಸ್ತಾ ಇದ್ದ, ನೀನು ಸಾಕ್ಷಾತ್ ಆ ರಾಮನೇ ಆಗಿರಬೇಕು ಎಂದು ಅವನಿಗೆ ಹೇಳಿದಾಗ ಆಗ ಕೃಷ್ಣ ತನ್ನ ನಿಜರೂಪವನ್ನು ತೋರಿಸ್ತಾನೆ. ನಿಜರೂಪವನ್ನು ತೋರಿಸಿದಾಗ ಜಾಂಬವಂತ ಶರಣಾಗತನಾಗ್ತಾನೆ. ಕ್ಷಮಾ ಮಾಡಬೇಕು ಸ್ವಾಮಿ, ನಿನ್ನ ನಿಜವಾಗಿರ್ತಕ್ಕಂತಹ ಜ್ಞಾನವನ್ನು ತಿಳಿಯದೆ, ಯಥಾರ್ಥವನ್ನು ತಿಳಿಯದೇನೆ ನಾನು ಅಜ್ಞಾನದಿಂದಾಗಿ ನಿನ್ನ ಜೊ ನಿನ್ನ ಜೊತೆ ಯುದ್ಧವನ್ನು ಮಾಡಿದ್ದೇನೆ. ಅಷ್ಟೇ ಅಲ್ಲದೇನೆ ನಿನ್ನನ್ನು ಅಪಾರ್ಥವಾಗಿ ತಿಳಿದಿದ್ದೇನೆ, ದೇವರನ್ನು ದೇವರು ಅಂತ ತಿಳಿಯಲಿಲ್ಲ, ನಾನು ಯಾರೋ ಮನುಷ್ಯ ಅಂತ ತಿಳಿದುಬಿಟ್ಟೆ. ಆದ್ದರಿಂದಲೇನೆ ನನ್ನನ್ನು ಕ್ಷಮಾ ಕ್ಷಮಾ ಮಾಡಬೇಕು ಎಂದು ಕೇಳಿಕೊಂಡಾಗ ಆಗ ಕೃಷ್ಣ ಹೇಳ್ತಾನೆ, ಅತ್ಯಂತ ಗಂಭೀರವಾಗಿರ್ತಕ್ಕಂತಹ ಧ್ವನಿಯಿಂದ ಕೃಷ್ಣ ಹೇಳ್ತಾನೆ. ಅವನ ಬೆನ್ನ ಮೇಲೆ ಕೈಯನ್ನು ಇಟ್ಟು ಅವನಿಗೆ ಆಶೀರ್ವಾದವನ್ನು ಮಾಡ್ತಾನೆ. ಹೇ ಜಾಂಬುವಂತ, ನಾನು ಇಲ್ಲಿ ಯಾಕೆ ಬಂದಿದ್ದೇನೆ ಅಂತ ತಿಳಿದಿದ್ದೀಯಾ? ನಾನು ಬಂದಿರುವುದೇ ಇಲ್ಲಿ ಆ ಸ್ಯಮಂತಕ ಮಣಿಗಾಗಿ. ನಾನೇನು ಅದರ ಮೇಲಿರ್ತಕ್ಕಂತಹ ಮೋಹದಿಂದಾಗಿ ಲೋಭದಿಂದಾಗಿ ನಾನು ಬಂದಿಲ್ಲ. ಆದರೆ ನನ್ನ ಮೇಲೆ ಒಂದು ಅಪವಾದ ಬಂದಿತ್ತು, ಆ ಸ್ಯಮಂತಕ ಮಣಿಯನ್ನು ಅಪಹಾರ ಮಾಡಿದ್ದೇನೆ ಎಂಬ ಏನು ಆ ಕಳ್ಳತನದ ಅಪವಾದ ಇರುತ್ತೋ ಅದು ಬಂದಿತ್ತು. ಅದನ್ನು ತೆಗೆದುಕೊಂಡು ಹೋಗೋದಕ್ಕಾಗಿ ಬಂದಿದ್ದೆ. ಬಂದಾಗ ಇಷ್ಟೆಲ್ಲ ವೃತ್ತಾಂತವಾಯಿತು. ಊರಿನ ಜನರು ನನ್ನ ಜೊತೆಗೆ ಬಂದಿದ್ದರು, ಅವರು ಅಲ್ಲಿ ಗುಹೆಯ ಹೊರಗಡೆ ಇದ್ದಾರೆ. ಆದ್ದರಿಂದಾಗಿ ಆ ಮಣಿ ಇಲ್ಲಿ ಬಂದಿದೆ ಅಂತ ಗೊತ್ತಾಯಿತು, ಅದನ್ನು ತೆಗೆದುಕೊಂಡು ಹೋಗೋದಕ್ಕಾಗಿ ಬಂದಿದ್ದೇನೆ, ನೋಡಪ್ಪ ಇಷ್ಟೆಲ್ಲ ಆಗಿದೆ ಅಂತ ಹೇಳಿದಾಗ ಆಗ ಜಾಂಬವಂತ ಏನು ಮಾಡ್ತಾನೆ ಅಂತಂದರೆ, ಸಾಕ್ಷಾತ್ ಪರಮಾತ್ಮನ ಕೇಳ್ತಾ ಇದ್ದೇನೆ ಅಂತಂದರೆ ನಾನೇನು ಕೊಡುವುದು, ಇದು ಅತ್ಯಂತ ಅಲ್ಪವಾಗಿರ್ತಕ್ಕಂಥದ್ದು ಅಂತ ಹೇಳಿ, ಅಷ್ಟೇ ಅಲ್ಲದೇನೆ ಆ ಆ ಪರ ಕೃಷ್ಣನಿಗೆ ಆ ಮಣಿಯ ಜೊತೆಗೆ ತನ್ನ ಮಗಳನ್ನು ಕೂಡ ಕೊಡ್ತಾನೆ, ಜಾಂಬವತಿಯನ್ನು ಕೂಡ ಕೊಟ್ಟು ಮದುವೆಯನ್ನು ಮಾಡ್ತಾನೆ. ಆಗ ಕೃಷ್ಣ ಆ ಜಾಂಬವತಿಯನ್ನು ಮದುವೆ ಆಗ್ತಾನೆ. ಇನ್ನು ಇದೆಲ್ಲವೂ ಕೂಡ ಒಳಗೆ ನಡೆದೇ ಇರ್ತದೆ. ಯಾವಾಗ ಕೃಷ್ಣ ಒಳಗಡೆ ಪ್ರವೇಶ ಮಾಡ್ತಾನೋ ಗುಹೆಯ ಒಳಗೆ, ಅಂದಿನಿಂದಾಗಿ ಇಪ್ಪತ್ತೆಂಟು ದಿನದವರೆಗೆ ಯುದ್ಧವಾಗ್ತದೆ. ಹೊರಗಡೆ ಇರ್ತಕ್ಕಂತಹ ಜನರು ಏನು ಮಾಡ್ತಾರೆ ಅಂತಂದರೆ, ಅವ್ರು ಕಾಯ್ತಾರೆ, ಒಂದು ದಿನ, ಎರಡು ದಿನ, ಮೂರು ದಿನ, ನಾಲ್ಕು ದಿನ ಕಾಯ್ತಾರೆ. ಹನ್ನೆರಡು ದಿನವರೆಗೆ ಕಾಯ್ದು ಅವರು ಹೊರಟು ಹೋಗ್ತಾರೆ. ಹೊರಟು ಹೋಗಿ ಅಲ್ಲಿ ತ ಊರಿಗೆ ಬಂದು ಎಲ್ಲ ಏನು ಹೇಳ್ತಾರೆ, ಇಲ್ಲ ತಮ್ಮ ಪಟ್ಟಣಕ್ಕೆ ಬಂದು ಅಲ್ಲಿ ಕೃಷ್ಣ ಒಳಗಡೆ ಹೋದ, ಹನ್ನೆರಡು ದಿನ ನಾವು ಕಾಯ್ದ್ವಿ, ಕೃಷ್ಣ ಬರಲೇ ಇಲ್ಲ, ನೋಡು ಕೃಷ್ಣ ಹೋಗಿರಬೇಕು, ನನಗ್ಯಾಕೋ ನಮಗೆ ಯಾಕೋ ಕೃಷ್ಣ ಮರಳಿ ಬರ್ತಾನೆ ಎಂಬ ಏನು ಗ್ಯಾರಂಟಿ ಕಾಣಿಸ್ತಾ ಇಲ್ಲ ಅಂತ ಹೇಳಿ ತಮ್ಮ ಎಲ್ಲ ಬಾಂಧವರಿಗೆ, ಊರಿನವರಿಗೆ ಎಲ್ಲ ವೃತ್ತಾಂತವನ್ನು ತಿಳಿಸಿದಾಗ ಆಗ ಜನರು ಏನು ಮಾಡ್ತಾರೆ, ವಸುದೇವ, ರುಕ್ಮಿ ದೇವಕಿ, ರುಕ್ಮಿಣಿ ಎಲ್ಲ ಅವರ ಬಂಧು ಬಾಂಧವರು ಕೂಡಿಕೊಂಡು ಅತ್ಯಂತ ದು ಚಿಂತರ ಚಿಂತಾಕ್ರಾಂತರಾಗಿರ್ತಾರೆ, ದುಃಖಿತರಾಗಿರ್ತಾರೆ. ಆ ಸಮಯದಲ್ಲಿ ಏನು ಮಾಡ್ತಾರೆ, ಇಲ್ಲ ಕೃಷ್ಣ ಬರಬೇಕು, ಕೃಷ್ಣನ ದರ್ಶನ ನಮಗೆ ಆಗಬೇಕು ಎಂದು ಆ ದುರ್ಗಾದೇವಿಗೆ ಹೋಗಿ ಪ್ರಾರ್ಥನೆಯನ್ನು ಮಾಡಿದಾಗ ಹರಕೆಯನ್ನು ಕಟ್ಟಿ ಉಪವಾಸವನ್ನು ಮಾಡ್ತಾ ಇರ್ತಾರೆ. ಅದೇ ಸಂದರ್ಭದಲ್ಲಿ ಆ ಪರಮಾತ್ಮ ಏನು ಮಾಡ್ತಾನೆ, ಮರಳಿ ಬರ್ತಾನೆ. ಆ ಹೇಗೆ ಮರಳಿ ಬರ್ತಾನೆ, ಒಬ್ಬನೇ ಬರುವುದಿಲ್ಲ, ತನ್ನ ಜೊತೆಗೆ ಜಾಂಬವತಿ ಹಾಗೂ ಆ ಸ್ಯಮಂತಕ ರತ್ನ, ಆ ಮಣಿ ಏನಿತ್ತು ಅದನ್ನು ತೆಗೆದುಕೊಂಡು ಬರ್ತಾನೆ. ಬಂದಂತಹ ಸಂದರ್ಭದಲ್ಲಿ ಆಗ ಆ ಊರಲ್ಲಿರ್ತಕ್ಕಂತಹ ಎಲ್ಲ ಯಾರ ಹರಕೆ ಕೊಟ್ಟಿದ್ದರೋ ದೇವಕಿ, ವಸುದೇವ ದೇವಕಿಯರು, ಇನ್ನು ಎಲ್ಲ ಆ ಊರಿನ ಜನರು ಎಲ್ಲರಿಗೂ ಕೂಡ ಹೇಗಾಗ್ತಂದರೆ, ಯಾರೋ ಸತ್ತು ಹೋದಂತಹ ವ್ಯಕ್ತಿ ಮರಳಿ ಬಂದಂತೆ ಅವರಿಗೆಲ್ಲವೂ ಕೂಡ ತೋರ್ತಾ ಇರ್ತದೆ. ಆಗ ಕೃಷ್ಣ ಹೇಳ್ತಾ ಕೃಷ್ಣ ಬಂದು ಹೇಳ್ತಾನೆ, ಇನ್ನೇನು ವೃತ್ತಾಂತವಾಯಿತು, ಒಂದು ದೊಡ್ಡದಾಗಿರ್ತಕ್ಕಂತಹ ಸಭೆಯನ್ನು ಸೇರಿಸ್ತಾನೆ. ಸಭೆಯನ್ನು ಸೇರಿಸಿ ಅಲ್ಲಿಗೆ ಆ ಸತ್ರಾಜಿತನನ್ನು ಕರೆದು ಆ ಸತ್ರಾಜಿತನಿಗೆ ನಡೆದಂತಹ ಎಲ್ಲ ವೃತ್ತಾಂತವನ್ನು ಕೂಡ ಹೇಳ್ತಾನೆ. ಅಷ್ಟೇ ಅಲ್ಲದೇನೆ ಊರಿನ ಜನರ ಮುಂದೆ ಆ ಸ್ಯಮಂತಕ ಮಣಿಯನ್ನು, ಆ ರತ್ನವೇನಿತ್ತು ಅದನ್ನು ಅವನಿಗೆ ಒಪ್ಪಿಸಿ, ನನಗೆ ಯಾವುದೇ ಅಪವಾದ ಬಂದಿಲ್ಲ, ನಾನು ಆ ಮಣಿಯನ್ನು ನಾನು ಅಪಹಾರ ಮಾಡಿಲ್ಲ ಎಂದು ಅವನಿಗೆ ಕೊಟ್ಟು ತಾನು ಮನೆಗೆ ಮರಳಿ ಹೋಗ್ತಾನೆ. ಈ ಕಡೆ ಏನಾಗ್ತದೆ, ಸತ್ರಾಜಿತನಿಗೆ ತಾನು ಮನೆಗೆ ಬರ್ತಾನೆ. ಮನೆಗೆ ಬಂದು ಅವನು ಅತ್ಯಂತ ಅಸಮಾಧಾನವಾಗ್ತದೆ. ಯಾಕೆ ಅಂದರೆ ಸರ್ವಸ್ವಾಮಿಯಾಗಿರ್ತಕ್ಕಂತಹ ಪರಮಾತ್ಮ, ಅಂತಹ ಅಖಿಲಾಂಡಕೋಟಿ ಬ್ರಹ್ಮಾಂಡನಾಗಿರ್ತಕ್ಕಂಥ ಪರಮಾತ್ಮ ಕೃಷ್ಣ, ಅವನಿಗೆ ನಾನು ವಿರೋಧ ಮಾಡಿದೆ, ಅವನಿಗೆ ತಿರಸ್ಕಾರವನ್ನು ಮಾಡಿದೆ, ತಿರಸ್ಕಾರ ಮಾಡುವುದಲ್ಲ, ಅವನ ಮೇಲೆ ಅಪವಾದವನ್ನು ಹೊರಿಸಿದೆ, ಇಷ್ಟೆಲ್ಲವನ್ನು ಮಾಡಿದ್ದೇನೆ ನಾನು, ನನ್ನ ಪಾಪವನ್ನು ಹೇಗೆ ಕಳೆದುಕೊಳ್ಳಿ, ನನ್ನ ತಪ್ಪನ್ನು ಹೇಗೆ ಸರಿ ಮಾಡಿಕೊಳ್ಳಿ ಎಂದು ತಾನು ಮನಸ್ಸಲ್ಲಿ ವಿಚಾರವನ್ನು ಮಾಡ್ತಾ ಇರ್ತಾನೆ. ನಾನು ಏನು ಮಾಡಿದರೆ ನನ್ನ ಕ್ಷೇಮವಾಗ್ತದೆ? ಎಲ್ಲ ಜನರು ಕೂಡ ನಿಂದನೆ ಮಾಡ್ತಾ ಇರ್ತಾರೆ, ನೋಡು ಕೃಷ್ಣ ಕಳ್ಳತನ ಮಾಡಿದ್ದಿಲ್ಲ, ನೀನು ಅವನ ಮೇಲೆ ಅಪವಾದವನ್ನು ಹಾಕಿದೆ, ನೀನು ಕೃಷ್ಣ ಕಳ್ಳತನ ಮಾಡಿಲ್ಲ, ಅಪವಾದವನ್ನು ಹಾಕಿದೆ. ಈ ರೀತಿಯಾಗಿ ಜನರೆಲ್ಲರೂ ಕೂಡ ಅವನ ಮೇಲೆ ಅಪವಾದವನ್ನು ಬೈತಾ ನಿಂದನೆ ಮಾಡುವುದನ್ನು ನೋಡ್ತಾ ಅವನಿಗೆ ಅತ್ಯಂತ ಮನಸ್ಸಿನಲ್ಲಿ ದುಃಖವಾಗ್ತದೆ. ಇದನ್ನು ನಾನು ಈ ಎಲ್ಲ ಏನು ದುಃಖವಿದೆ ಅದನ್ನೆಲ್ಲ ತೆಗೆದುಕೊಳ್ಳಬೇಕಾಗಿ ನನಗೆ ಕ್ಷೇಮವಾಗುವುದಕ್ಕಾಗಿ ಏನು ಮಾಡಬೇಕು ಅಂತಂದರೆ, ಆಗ ಹೇಳ್ತಾನೆ, ನೋಡು, ನನ್ನ ಮಗಳು ಸತ್ಯಭಾಮೆ ಇದ್ದಾಳೆ, ಅವಳ ಅವಳನ್ನು ನಾನು ಪರಮಾತ್ಮನಿಗೆ ಕೊಟ್ಟು ಮದುವೆಯನ್ನು ಮಾಡಿದಾಗಲೇನೆ ನನಗೆ ಎಲ್ಲ ಈ ರೀತಿಯಾಗಿರ್ತಕ್ಕಂಥ ಬಂದಂತಹ ಏನು ಕಷ್ಟ ನಿಂದನೆ ಇದೆಯೋ ಅದೆಲ್ಲವೂ ಕೂಡ ಪರಿಹಾರವಾಗ್ತದೆ ಎಂದು ವಿಚಾರವನ್ನು ಮಾಡ್ತಾನೆ. ವಿಚಾರವನ್ನು ಮಾಡಿ ತಾನೇನು ಮಾಡ್ತಾನೆ ಅಂತಂದರೆ, ಕೃಷ್ಣನ ಬಳಿಗೆ ಓಡಿ ಹೋಗಿ ತನ್ನ ಮಗಳನ್ನೂ ಕೂಡ, ಮಗಳು ಅಷ್ಟೇ ಅಲ್ಲ, ಸ್ಯಮಂತಕ ಮಣಿಯನ್ನು ಕೂಡ ತೆಗೆದುಕೊಂಡು ಹೋಗಿ ಕೃಷ್ಣನಿಗೆ ಒಪ್ಪಿಸ್ತಾನೆ. ಕೃಷ್ಣ, ನನ್ನ ತಪ್ಪಾಯಿತು, ನನ್ನ ತಪ್ಪಿನ ಅರಿವಾಗಿದೆ, ಈಗ ಈ ನನ್ನ ಮಗಳನ್ನು ಸತ್ಯಭಾಮೆಯನ್ನು ನೀನು ಸ್ವೀಕಾರ ಮಾಡಿಕೊಂಡು ಮದುವೆಯನ್ನೇ ಆಗಬೇಕು. ಅಷ್ಟೇ ಅಲ್ಲ, ಮದುವೆ ಆಗಬೇಕು, ಅದರ ಜೊತೆಗೆ ಮಣಿಯನ್ನು ಕೂಡ ನಿನ್ನ ಹತ್ತಿರ ಇಟ್ಟುಕೊಳ್ಳಬೇಕು ಎಂದು ಹೇಳಿ ಆ ಸತ್ಯಭಾಮೆಯನ್ನು ಶಾಸ್ತ್ರೋಕ್ತವಾಗಿ ಮದುವೆಯನ್ನು ಮಾಡಿಕೊಡ್ತಾನೆ. ಆಗ ನೋಡಪ್ಪ ಪರೀಕ್ಷಿತ್ ರಾಜ, ಶುಕಾಚಾರ್ಯ ಹೇಳ್ತಾರೆ ಪರೀಕ್ಷಿತ್ ರಾಜನಿಗೆ, ಈ ರೀತಿಯಾಗಿ ಸತ್ರಾಜಿತನು ತನ್ನ ಮಗಳನ್ನು ಅಷ್ಟೇ ಅಲ್ಲ ಸ್ಯಮಂತಕ ಮಣಿಯನ್ನು ಕೂಡ ಕೊಟ್ಟು ಕೃಷ್ಣನಿಗೆ ಮದುವೆಯನ್ನು ಮಾಡಿಕೊಡ್ತಾನೆ. ಆಗ ತನ್ನ ಮೇಲೆ ಬಂದಂತಹ ನಿಂದನೆ ಏನು ಅವನಿಗೆ ಆಗಿರ್ತಕ್ಕಂಥ ದುಃಖವಿತ್ತೋ ಆ ಎಲ್ಲವೂ ಕೂಡ ಅವನಿಗೆ ಪರಿಹಾರವಾಗ್ತದೆ. ಅಷ್ಟೇ ಅಲ್ಲ, ಅವನಿಗೆ ಉತ್ತಮವಾಗಿರ್ತಕ್ಕಂತಹ ಆಶೀರ್ವಾದವನ್ನು ಕೂಡ ಪರಮಾತ್ಮ ಮಾಡ್ತಾನೆ. ಆಗ ಕೃಷ್ಣ ಏನು ಮಾಡ್ತಾನೆ, ಕೊನೆಗೆ ಆ ಮಣಿಯನ್ನು ತಾನು ಆ ಸತ್ಯಭಾಮೆಯನ್ನು ಸ್ವೀಕಾರವನ್ನು ಮಾಡಿ ಶಾಸ್ತ್ರೋಕ್ತವಾಗಿ ಮದುವೆಯಾದ ಮೇಲೆ ತನ್ನ ಕೈಯಲ್ಲಿರ್ತಕ್ಕಂತಹ ಆ ಏನು ಮಣಿಯನ್ನು ಕೊಟ್ಟಿರ್ತಾನಲ್ಲ, ಆ ಮಣಿಯನ್ನು ಮರಳಿ ಅವನಿಗೆ ಕೊಡ್ತಾನೆ. ಆ ಮರಳಿ ಕೊಟ್ಟು ಏನು ಮಾಡ್ತಾನೆ ಅಂತಂದರೆ, ನೋಡಪ್ಪ ಸತ್ರಾಜಿತ, ಇದು ನೀನು ನಿನ್ನ ತಪಶಕ್ತಿಯಿಂದಾಗಿ ಆ ಸೂರ್ಯನ ಅನುಗ್ರಹದಿಂದಾಗಿ ಪಡೆದಿರ್ತಕ್ಕಂತಹ ಈ ಸ್ಯಮಂತಕ ರತ್ನ, ಸ್ಯಮಂತಕ ಮಣಿ, ಆದ್ದರಿಂದಲೇನೆ ನೀನು ಇದನ್ನು ವಿಶೇಷವಾಗಿ ನಿನ್ನಲ್ಲಿ ಇಟ್ಟುಕೋ, ಈ ರಾಜ್ಯದಲ್ಲಿ ಇಟ್ಟುಕೋ, ನಾನು ಈ ನಿನ್ನ ಮಗಳನ್ನು ಸ್ವೀಕಾರ ಮಾಡಿದ್ದೇನೆ, ಆದ್ದರಿಂದಾಗಿ ಇನ್ನೇನೂ ಕೂಡ ಚಿಂತೆಯನ್ನು ಮಾಡಬೇಡ ಎಂದು ಕೃಷ್ಣನಿಗೆ ಕೃಷ್ಣನು ಆ ಮಣಿಯನ್ನು ಹಿಂದಿರುಗಿ ಕೊಟ್ಟು ಅವನ ಮೇಲೆ ಆಶೀರ್ವಾದವನ್ನು ಮಾಡ್ತಾನೆ. ಈ ರೀತಿಯಾಗಿರ್ತಕ್ಕಂತಹ ಕಥಾ ಕಥಾಭಾಗವನ್ನು ಶುಕಾಚಾರ್ಯರು ಪರೀಕ್ಷಿತ್ ರಾಜನ ಉಪದೇಶವನ್ನು ಮಾಡಿ, ನೋಡಪ್ಪ ಪರೀಕ್ಷಿತ್ ರಾಜ, ಇದೇ ಈ ಜಾಂಬವತಿ ಮತ್ತು ಸತ್ಯಭಾಮೆಯರ ವಿವಾಹದ ವೃತ್ತಾಂತ. ಮತ್ತು ಅಷ್ಟೇ ಅಲ್ಲ, ವಿಶೇಷವಾಗಿ ಇಂತಹ ಈ ಗಣೇಶ ಚತುರ್ಥಿಯ ದಿನ ಯಾರು ಚಂದ್ರನನ್ನು ನೋಡುತ್ತಾರೋ ಅವರಿಗೆ ಈ ರೀತಿಯಾಗಿರ್ತಕ್ಕಂಥ ಅಪವಾದ ಬರ್ತದೆ. ಎಷ್ಟೇ ತಾನು ಒಳ್ಳೆಯವನಾಗಿರಲಿ, ಏನೂ ತಪ್ಪು ಮಾಡದೇ ಇರಲಿ, ಅವನು ಮಾಡದೇ ಇದ್ದರೂ ಕೂಡ ಚಂದ್ರನನ್ನು ನೋಡಿದ ಎಂದು ಹೇಳಿ ಅವನಿಗೆ ಅಪವಾದವನ್ನು ಬರುವುದು ಕೃಷ್ಣನಲ್ಲೇ ನೋಡಿದ್ದೇವೆ. ಆದ್ದರಿಂದಲೇ ಅಂತಹ ಅಪವಾದ ಬರಬಾರದು ಅಂತಂದರೆ ನಾವು ಚಂದ್ರನ ದರ್ಶನ ಮಾಡುವುದು ಬೇಡ, ಚಂದ್ರನ ದರ್ಶನ ಮಾಡುವುದು ಬೇಡ. ಯಾಕೆ ಅಂದರೆ ನಾವೆಲ್ಲರೂ ಕೂಡ ತಲೆಯನ್ನು ತಗ್ಗಿಸಿಯೇ ನಡಿಬೇಕು ಅಂತ ಹೇಳ್ತಾರೆ. ಹಾಗೆ ಇವತ್ತೊಂದು ದಿವಸ ತಲೆ ತಗ್ಗಿಸಿಬಿಟ್ರೆ ಯಾವತ್ತೂ ನಾವು ತಲೆ ಎತ್ಕೊಂಡು ಓಡಾಡ್ಬೋದು. ಹಾಗೆ ಅಂತಹ ಆ ಕೃಷ್ಣ ಪರಮಾತ್ಮನ ವೃತ್ತಾಂತವನ್ನು ಕೂಡ ಇಲ್ಲಿ ತಿಳಿಸಿಕೊಟ್ಟಿದ್ದಾರೆ. ಅಂತಹ ಈ ಸ್ಯಮಂತಕ ಉಪಾಖ್ಯಾನವನ್ನು ಇಂತಹ ಶುಭ ದಿನದಲ್ಲಿ ಯಾರ್ಯಾರು ನಾವು ಶ್ರವಣವನ್ನು ಮಾಡ್ತೇವೋ ಅವರೆಲ್ಲರಿಗೂ ಕೂಡ ಉತ್ ಉತ್ತಮವಾಗಿರ್ತಕ್ಕಂತಹ ನಮಗೆ ಪರಮಾತ್ಮನ ಅನುಗ್ರಹ ಅಂತ ಅನ್ನೋದಾಗ್ತದೆ. ಈ ಯಾರಾದರೂ ಅಪ್ಪಿತಪ್ಪಿ ಈ ಇದರ ಚಂದ್ರನ ನೋಡಿದ್ದೇವೆ ಎಂದಾಗಲಿ ಅಥವಾ ಇನ್ನೇನೋ ಆಗಿದೆ ಎಂತಾಗಲಿ ಅವರು ಹೇಳಿಕೊಂಡರೆ ಅದಕ್ಕೂ ಕೂಡ ಶ್ಲೋಕವನ್ನು ಕೊಟ್ಟಿದ್ದಾರೆ. ಸಿಂಹಪ್ರಸೇನಮವಧಿ ಸಿಂಹಪ್ರಸೇನಮವಧಿ ಕೃಷ್ಣ ಸಿಂಹೋ ಜಾಂಬವತಾ ಹತಃ
ಸುಕುಮಾರಕ
ಸುಕುಮಾರ.
ಸುಕುಮಾರಕ ಮಾರು
ಸುಕುರ ಸುಕುಮಾರಕ ಮಾರೋದಿ
ತವ ಹ್ಯೇಷ.
ತವಹ್ಯೇಷ ಸ್ಯಮಂತಕಂ ಎನ್ನುವಂತಹ ಏನು ಈ ಶ್ಲೋಕವಿದೆಯೋ ಈ ಶ್ಲೋಕವನ್ನು ಪಠಣೆ ಮಾಡಿದರೆ ಯಾವುದೇ ರೀತಿಯಾಗಿರ್ತಕ್ಕಂತಹ ಅಪವಾದ ಬಂದಿದ್ದರೂ ಕೂಡ ಅಪವಾದ ಒಳ್ಳೆಯ ರೀತಿಯಾಗಿ ನಮಗೆ ಬರ್ತದೆ ಅಥವಾ ಆ ಅಪವಾದವೇ ಬರದೇ ಹೋಗಂತೂ ಆಗುತ್ತದೆ ಎಂಬ ಈ ಶ್ಲೋಕವನ್ನು ಕೂಡ ನಾವು ಪಠಣೆಯನ್ನು ಮಾಡಬೇಕು ಎಂದು ತಿಳಿಸ್ತಾ ಒಂದೆರಡು ಮಾತುಗಳನ್ನು ನಾನು ಇಲ್ಲಿ ನನ್ನ ಗುರುಗಳ ಚರಣಾರವಿಂದಗಳಿಗೆ ಸಮರ್ಪಣೆಯನ್ನು ಮಾಡ್ತಾ ಮುಗಿಸ್ತಾ ಇದ್ದೇನೆ. ಹರೇ ನಮಃ. ಶ್ರೀಕೃಷ್ಣಾರ್ಪಣಮಸ್ತು. ಹರೇ ನಮಃ. ನಮಸ್ಕಾರ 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 ನಮಸ್ಕಾರ.
ಯಾರು ಮಾತಾಡ ಚಲೋ ಇವರೆಲ್ಲ ಹಂಗೆ ಇಟ್ಬಿಟ್ಟಾರೆ ಅದಕ್ಕೆ. ಕರೆಕ್ಟ್ ಹೇಳ್ತೀರ ಪಾಪ, ಎಲ್ಲ ಹೊಲಸತ್ತಾಗಿ ತೆಗೆದು ಚಲೋ ಮಾಡಿ ಪರೀಕ್ಷೆ ಮಾಡಬೇಕು. ಹಾಂ,
ಬಿಟ್ಟು
ಹ್ಞೂ ಇಟ್ಬಿಟ್ಟೆ.
ಹ್ಞೂ ಆಯ್ತಲ್ಲ,
ಹರೇ ನಮಃ. ಹರೇ ಶ್ರೀನಿವಾಸ. ನಮಸ್ತೆ
ಚಾರ್ಜಿನಿಂದ ಅಂತ.
ನಮಸ್ತೆ ನಮಸ್ತೆ. ಹರೇ ನಮಃ.